ಎಂಟು ವರ್ಷಕ್ಕೆ ಇಪ್ಪತ್ನಾಲ್ಕು ವರ್ಷದ ಹುಡುಗ ಮದ್ವೆ ಆಗಬೇಕು ಅಂತ ಮನುಸ್ಮೃತಿಯಲ್ಲಿ ಬರ್ದಿದೆ ಅದಕ್ಕೆ ಮುಂಚೆ ಏನಾದ್ರೂ ಮದ್ವೆ ಆದ್ರೆ ಅಥಾಚುರ್ಯ ಆಗತ್ತೆ ಅಂದ್ರೆ ಎನ್ ಹುಟ್ಟಿರೋದೆ ಗಂಡ ಸೇವೆಗೆ ಅಂತ ಹೇಳಿ ಅವತ್ತಿನಿಂದ ನಮ್ಮನ್ನ ನೆಡ್ ಬಂದಿದ್ದಾರೆ ಹಾಗಾಗಿ ಗಂಡ ಸತ್ರೆ ಅಚಿತ್ತ ಒಳಗೆ ಬಿಸಿ ಹಾಕ್ಬಿಡೋದು ಎಂಟು ಹತ್ತು ವರ್ಷ ಹನ್ನೆರಡು ವರ್ಷ ಚಿಕ್ಕ ಹುಡುಗಿ ಸತ್ತೋದ್ರೂ ಸಹ ಅವಳಿಗೆ ತಲೆ ಬೋಡಿಸಿ ಬಿಳಿ ಸೀರ್ ಹಾಕಿ ಕೈ ಬಳೆ ಹೊಡೆದು ಕುಂಕುಮ ಒರೆಸಿ ಹೂ ಮುಟ್ಕೊಳ್ದೆ ಅವಳನ್ನ ಹಾಗೆ ಇಡ್ತಾ ಇದ್ರು ಯಾಕೆ ಅಂದ್ರೆ ಅವಳು ಚೆನ್ನಾಗ್ ಕಂಡ್ರೆ ಗಂಡಸಿಗೆ ಅವ್ರ ಮೇಲೆ ಕಾಮ ಕಾಮದ್ದು ವ್ಯಾಮೋಹ ಬಂದ್ಬಿಡುತ್ತಂತೆ ಆಕ್ಚುಲಿ ಕಟ್ಟಬೇಕಾಗಿರೋದು ಬಟ್ಟೆ ಗಂಡಸ ಕಣ್ಣಿಗೆ ಆದ್ರೆ ಎಣ್ಣೆ ತಲೆ ಆ ಇವತ್ತಿಗೂ ಸಹ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಗಂಡ ಸತ್ರೆ ಯಾರಾ ತಪ್ಪಿ ತಪ್ಪಿ ಮದ್ವೆ ಆಗ್ಬಿಟ್ರನ್ಕೊಪ್ಪ ಏನು ಆಡ್ಕೊಂಡಿದ್ದೇ ಆಡ್ಕೊಂಡಿದ್ದು ಆ ಹೆಣ್ಣುಮಗಳನ್ನ ಆದ್ರೆ ಅದೇ ಗಂಡ ಹೆಂಡತಿ ಸತ್ತೋಗ್ಲಿ ಯಾವ ಶಾಸ್ತ್ರದಲ್ಲಿ ಬರ್ದಿದಾರಂತೆ ಹೆಂಡತಿ ಸತ್ ಮೂರ್ ತಿಂಗಳಿಗೆ ಅವನಿಗೆ ಮದ್ವೆ ಮಾಡ್ಬಿಡ್ಬೇಕಂತೆ ಯಾರಪ್ಪ ಈ ಶಾಸ್ತ್ರ ಬರ್ದಿದ್ದು ಇವತ್ತು ಸಹ ನಾನ್ ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು ಇಡೀ ಮೈ ತುಂಬಾ ಕಚ್ಬಿಟ್ಟಿದನು ಅವಳ ಗಂಡ ಬಂದು ಹತ್ಕೊಂಡು ನನಗೆ ಹೇಳ್ತಾ ಇದ್ಲು ಬರೀ ಆರ್ ತಿಂಗಳ ಆಗಿದ್ಯಂತೆ ಅವನ ಗಂಡಸೇ ಅಲ್ಲ ಅಂತೆ ಆದ್ರೆ ಕೇಳಕ್ ಹೋದ್ರೆ ಈ ತರ ಎಲ್ಲ ಮಾಡೋದು ನಾನು ಅವಳಿಗೆ ಒಂದೇ ಮಾತು ಹೇಳಿದೆ ಡೈವರ್ಸ್ ಕೊಡು ತಾಯಿ ಬೇಡ ಇವೆಲ್ಲ ಇಷ್ಟೇ ನಾನು ಎರಡೇ ಮಾತಲ್ಲಿ ಮುಗಿಸ್ತೇನೆ ಯಾವತ್ತು ಗಂಡಸು ನಿಮ್ಮನ್ನ ಒಡಿತಾರೆ ಬಡಿತಾರೆ ಚಿತ್ರ ಹಿಂಸೆ ಕೊಡ್ತಾರೆ ಬ್ಲಾಕ್ ಮೇಲ್ ಮಾಡ್ತಾರೆ ಧ್ವನಿ ಎತ್ತಿ ಪೊಲೀಸ್ ಸ್ಟೇಷನ್ಗ್ ಹೋಗಿ ಪೊಲೀಸ್ ಸ್ಟೇಷನ್ ಹತ್ತಿದ ತಕ್ಷಣ ಓ ನನ್ನ ಮಗನ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಸ್ಬಿಟ್ಲು ಅಂತಾರೆ ಅತ್ತೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ನಮ್ದೂ ಒಂದು ಜೀವನ ನಮ್ದು ಒಂದು ಬದುಕು ಒಂದ್ಕ ನಿಜವಾದ ಕತೆ ಹೇಳ್ತೀನಿ ಪ್ರತಿ ದಿನ ಬಂದು ಗಂಡ ಹನ್ನೆರಡು ವರ್ಷದ ಹುಡುಗಿನ್ ಮದುವೆ ಅವನು ಪ್ರತಿ ದಿನ ಒಡೆಯೋದು ಹೆಂಗೆ ಅಂತಂದ್ರೆ ಅವ್ರು ಮೈ ಎಲ್ಲ ಮುರಿತಾ ಇರ್ತಾನೆ ಒಂದು ದಿನ ಅವಳು ಹದಿನೆಂಟು ವರ್ಷ ಆದಾಗ ಅವ್ರ ಮೂ ಮನೆಯಲ್ಲಿ ಮೂಲೆಯಲ್ಲಿ ಒಂದು ಬಿದ್ರ ಕೋಲ್ ಇರುತ್ತಂತೆ ನೋಡಿ ನೋಡಿ ಸಾಕಾಗಿ ಒಂದಿನ ಆ ಬಿದಿರು ಕೋಲ್ ಎತ್ಕೊಂಡು ಮೈ ಮುರಿಯೋಂಗೆ ಅವನಿಗೆ ಒಡಿತಾಳಂತೆ ಅವಳು ಇದು ಗುಲಾಬಿ ಗ್ಯಾಂಗ್ ಸಂಪತ್ ಲಾಲ್ ದೇವಿ ಅಂತ ಇವತ್ತ ಇಡೀ ಊರಲ್ಲಿ ಗುಲಾಬಿ ಗ್ಯಾಂಗ್ ಯಾರೇ ಮನೆಯಲ್ಲಿ ಹೆಣ್ಣು ಅತ್ಯಾಚಾರ ಆಗ್ಲಿ ಬಾಲ್ಯ ವಿವಾಹ ಆಗ್ಲಿ ಇಡೀ ಊರ್ ನಿಂತ್ಕೊಂಡು ಆ ಹೆಣ್ಮಗಳನ್ನ ರಕ್ಷಣೆ ಮಾಡ್ತಾರೆ ಅಂತ ಹೆಣ್ಮಕ್ಳು ನೀವೆಲ್ಲ ಆಗ್ಬೇಕು ಆಗ್ತೀರಾ ಆಗ್ತೀರಾ ಎಲ್ಲರಿಗೂ ಸಹಾಯ ಮಾಡ್ತೀರಾ ಶೋಷಣೆಗೆ ಹೊರಗಾದ್ರೆ ಧ್ವನಿ ಎತ್ತೀರಾ ಹ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ ಇಲ್ವಾ ಕೈ ಎತ್ತಿ ನೋಡೋಣ ಹೋಗೋರು ಅಂದ್ರೆ ಇವತ್ತು ನಿಜವಾದ ಮಹಿಳಾ ದಿನಾಚರಣೆ ಆಚರಣೆ ಅಲ್ವಾ ನೀವು ಯಾರು ಅಂತ ಕೇಳಿದ್ರೆ ನಾವು ಯಾವಾಗ್ಲೂ ಹೇಳೋದು ಹೆಣ್ಣು ಹೆಣ್ಣಿಗೆ ಯಾವುದು ಜಾತಿ